ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಈ ವಿಡಿಯೋ ಮಾಡೋದು ಕಾರಣ ತುಂಬ ಜನ ಮೋನಿಟೈಸ್ ಮಾಡೋಕ್ಕೆ ಅಪ್ಲೈ ಮಾಡೋಕ್ಕೆ ಆಗ್ತಾಯಿಲ್ಲ. ಏನು ರೀಸನ್ ಬ್ರದರ್, ನನಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಮೂರ್ನಾಲ್ಕು ಜನ ನನಗೆ ಕೇಳಿದ್ದೆ ಕೇಳ್ತವ್ರೆ ಕ್ವಶನು. ಇಷ್ಟೇ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಎಲ್ಲ ಏನಾಗ್ತಾಯಿತ್ತು ಅಂದರೆ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಬೇರೆ ಫೋನಿಂದ ಆನ್ ಮಾಡಿ ಇಡ್ತಾಯಿದ್ದಾರೆ. ಸೊ ಆವಾಗ ಮಾನಿಟೈಸ್ ಆಗ್ತಾಯಿತ್ತು, ಅವಾಗೇನು ತೊಂದರೆ ಆಗ್ತಾಯಿದ್ದಿಲ್ಲ. ಇತ್ತೀಚೆಗೆ ಒಂದು ನಾಲ್ಕೈದು ದಿವಸದಿಂದ ಇತ್ತೀಚೆಗೆ Mono ಅಪ್ಲೈ ಮಾಡಿದವರೆಲ್ಲ ಸೊ ಅಪ್ಲೈ ಬಟನ್ ಅಪ್ಲೈ ಆಗ್ತಾಯಿಲ್ಲ. ಏನು ರೀಸನ್ ಅಂದರೆ ಇವಾಗ ಯೂಟ್ಯೂಬ್ ಚಾನಲ್ ಅವರು ತುಂಬ ಹುಷಾರಾಗ್ಬಿಟ್ಟಿದ್ದಾರೆ. ಎಲ್ಲರೂ ಬೇರೆ ಫೋನಿಂದ ಸೊ ವಿಡಿಯೋನ ಓಡಿಸ್ಬಿಟ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಜನಕ್ಕೆ ಹೋಲ್ಡ್ ಮಾಡಿದ್ದಾರೆ. ಸೊ ಇನ್ನೂ ಪರ್ಮನೆಂಟ್ ಹೋಲ್ಡ್ ಆಗಿಲ್ಲ, ಸ್ವಲ್ಪ ಜನ ಹೋಲ್ಡ್ ಮಾಡಿದ್ದಾರೆ. ಸೊ ಆ ಹೋಲ್ಡ್ ಯಾವಾಗ ಅಪ್ಲೈ ಬಟನ್ ಮತ್ತೆ ನಮಗೆ ಅಪ್ಲೈ ಆಗುತ್ತೆ ಅಂದರೆ ಒಂದು ವಾರ ಆಗ್ಬೋದು, ಒಂದು ತಿಂಗಳು ಆಗ್ಬೋದು. ಬಟ್ ಏನಕ್ಕೆ ಆ ಥರ ಮಾಡ್ತಾರೆ ಅಂದರೆ ನೀವೆಲ್ಲ ಸೊ ಬೇರೆ ಫೋನಿಂದ ಆನ್ ಇಟ್ಬಿಟ್ಟು ರಾತ್ರಿ ಫುಲ್ಲೆಲ್ಲ ಇಡ್ತೀರಲ್ಲ, ಸೊ ಅದೇ ಒಂದು ಮಾಡೋದು ದೊಡ್ಡ ತಪ್ಪು. ನೀವು ರಾತ್ರಿ ಎಲ್ಲ ಫುಲ್ ಆನ್ ಹಿಡಿಯೋಕ್ಕೆ ಹೋಗಬೇಡಿ. ಸೊ ಒಂದು ಅವರ್ ಇಟ್ಟರೆ ಓಕೆ, ಪರವಾಗಿಲ್ಲ. ನೀವು ಫುಲ್ ಫುಲ್ ನೈಟ್ ಬೇಗ ಆನ್ ಇಟ್ಬಿಟ್ಟು ನಾವು ಬೇಗ ಇದು ಮಾಡೋಣ, ಏನಪ್ಪ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿ ಮತ್ತು ಡಾಲರ್ ಮಾಡಿ ದುಡ್ಡು ಮಾಡೋಣ ಅಂತಲೂ ನಿಮ್ಮ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಎಲ್ಲರೂ ಹೇಳಿರ್ತಾರೆ ನಾನು ಈ ಥರ ಆನ್ ಇಟ್ಟೆ, Mono ಅಪ್ಲೈ ಮಾಡಿದೆ ಆಯಿತು ಅಂತ. ಸೊ ಅವಾಗ ಆಗ್ತಾಯಿತ್ತು. ಇವಾಗ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ, ಪ್ರತಿಯೊಂದು ದಿನವೂ ಹೊಸ ಹೊಸ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ಇನ್ಮೇಲೆ ನೀವೆಲ್ಲ ಆನ್ ಇಡೋಕ್ಕೆ ಹೋಗೋಕ್ಕೆ ಹೋಗಬೇಡಿ. ಸೊ Mono ಆದ್ರೂ ನಿಮ್ಮ ಚಾನಲ್ ತೀರಾ ಸ್ಲೋ ಆಗಿಬಿಡುತ್ತೆ, ಡಾಲರ್ ಅಪ್ಡೇಟ್ ಆಗಲ್ಲ, ಇಲ್ಲಾಂದರೆ ಸೊ ವ್ಯೂಸ್ ಅಂತೂ ಸತ್ತೇ ಹೋಗ್ಬಿಡುತ್ತೆ. ಎಷ್ಟೋ ಜನ ಅದು Mono ಆಗಿರೋ ಚಾನಲ್ ನಾನು ನೋಡಿದ್ದೀನಿ, ವ್ಯೂಸ್ ಇಲ್ವೇ ಇರಲ್ಲ ರೀ, ಇಪ್ಪತ್ತು ವ್ಯೂಸು ಇರಲ್ಲ. ನನಗಾದ್ರೂ Mono ಆಗಿಲ್ಲ, ಅಟ್ಲೀಸ್ಟ್ ಒಂದು ವೀಡಿಯೋ ಹಾಕಿದ್ರೆ ಒಂದು ಹತ್ತು ಜನ ಆದರೂ ನೋಡ್ತಾರೆ, ಅವ್ರಿಗೆ ಅಷ್ಟೇ ಇಲ್ಲ. ನಿನ್ನೆ ಮೊನ್ನೆ ಒಂದು ಇಬ್ಬರು ಚಾನಲ್ ನಾನು ನೋಡಿದೆ, ತುಂಬ ಬೇಜಾರು ಅನಿಸ್ತು, ಏನಪ್ಪ ಇಷ್ಟು ಕಷ್ಟಪಟ್ಟು Mono ಮಾಡ್ಕೊಂಡು ಕೂಡ ಸೊ ಏನು ಯೂಸ್ ಇಲ್ಲ ಅಂತ. ಸೊ ಇಷ್ಟ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಜಾಸ್ತಿ ಟೈಮ್ನ ಓಡ್ಸೋಕ್ಕೆ ಹೋಗಬೇಡಿ, ಯಾವುದೇ ಒಂದು ವೀಡಿಯೋಸ್ ಇರಲಿ. ಸೊ ಒಂದೊಂದು ಕೆಲವರು ಜನ ರಾತ್ರಿ ಎಲ್ಲ ಆನ್ ಮಾಡಿಬಿಟ್ಟು ಇಟ್ಬಿಡ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ನಿಮ್ಮ ಚಾನಲ್ ಗ್ರೋತ್ ಬೇಕಂದರೆ ಸ್ವಲ್ಪ ಕಷ್ಟಪಡಿ, ಕಷ್ಟಪಡದೆ ಏನೂ ಸಿಗಲ್ಲ. ಅದ್ರಗೋಸ್ಕರ ನಾನು ತುಂಬ ಹಿಂದೆ ಇದ್ದೀನಿ. ಎಲ್ಲರೂ ನನಗಿಂತ ಮುಂಚೆ ನನಗಿಂತ ಹಿಂದೆ ಬಂದವರೆಲ್ಲ Mono ಮಾಡಿಕೊಂಡು ಡಾಲರ್ ಅಪ್ಡೇಟ್ ಇದ್ದಾರೆ. ಪ್ರತಿಯೊಬ್ಬರು ಅವರು ಫೋನಲ್ಲಿ ಆನ್ ಮಾಡಿ ಇಟ್ಟಿದ್ದಾರೆ. ಯಾರು ಹಂಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ ಅಂದರೆ ನಾನಂತೂ ನಂಬಲ್ಲ, ಬಟ್ ಎಲ್ಲರೂ ಆನ್ ಮಾಡಿ ಇಟ್ಟಿರ್ತಾರೆ. ಸೊ ಅದ್ರಗೋಸ್ಕರ ಮುಂದೆ ಹೋಗಿದ್ದಾರೆ. ಅಟ್ಲೀಸ್ಟ್ ಒಂದು ಸಲ ಆದರೂ ಆನ್ ಮಾಡಿ ಇಟ್ಟಿರ್ತಾರೆ. ಬಿ ಅವ್ರು ಮಾಡಿಲ್ಲ ಅಂದರೆ ಬೇರೆಯವರಾದರೂ ಮಾಡಿ ಇಟ್ಟಿರ್ತಾರೆ, ನಿಮ್ಗೆ ಅರ್ಥ ಆಯ್ತಾ? ಸೊ ಅದ್ರಗೋಸ್ಕರನೇ ನಾನು ಹೇಳ್ತಾ ಇದ್ದೀನಿ, ಏನು ತಲೆ ಕೆಡಿಸ್ಕೊಂಬೇಡಿ, ಆನ್ ಮಾಡೋಕ್ಕೆ ಇಡೋಕ್ಕೆ ಹೋಗಬೇಡಿ. ಆ ಥರ ಇಟ್ಟರೆ ಒಂದು ಹಾಫ್ ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ಇಡಿ, ತುಂಬ ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗಬೇಡಿ. ಸೊ ಚೆಕ್ ಮಾಡಿದಾಗ ಈ ಥರ ಅಪ್ಲೈ ಬಟನೆಲ್ಲ ನಿಮಗೆ ಅಪ್ಲೈ ಮಾಡೋಕ್ಕೆ ಕೊಡಲ್ಲ ಅಂತಾರೆ ಯೂಟ್ಯೂಬ್ ಅವರು. ಪ್ರತಿದಿನವೂ ಹೊಸ ಹೊಸ ಅಪ್ಡೇಟ್ ತಂದರೆ ನಿಮಗೂ ಕನ್ಫ್ಯೂಷನ್ ಆಗುತ್ತೆ. ಸೊ ನಿಮ್ದು ಇವಾಗ ನಂದು ಮ ಇದು ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು, ಏನು ಮಾಡೋದು ಬ್ರದರ್, ಅಪ್ಲೈ ಬಟನು ಓಪನ್ ಆಗ್ತಾಯಿಲ್ಲ ಅಂದರೆ, ಸೊ ಅದ್ರಿಗೆ ನೀವು ಒಂದು ತಿಂಗಳು ಇಲ್ಲ ಒಂದು ವಾರ ವೇಟ್ ಮಾಡಬೇಕು. ಸೊ ಪ್ರಾಸೆಸ್ ಆದಾಗ ಮತ್ತೆ ಆಗುತ್ತೆ, ಟೆನ್ಷನ್ ತೊಗೊಬೇಡಿ. ಬಟ್ ಮುಂದಕ್ಕೆ ಏನಾದರೂ ಪ್ರಾಬ್ಲಮ್ ಬರ್ಬೋದಂತ ಇವಾಗಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆದಷ್ಟು ಅವಾಯ್ಡ್ ಮಾಡಿ. ಸೊ ಬೇರೆ ಫೋನಿಂದ ಆನ್ ಮಾಡೋದು ಮುಂಚೆ ಎಲ್ಲ ನಡೀತಾಯಿತ್ತು, ಎಷ್ಟೋ ಜನ ಮೋನೋನು ಮಾಡ್ಕೊಂಡಿದ್ದಾರೆ, ಡಾಲರ್ಸು ಮಾಡಿದ್ದಾರೆ. ಬಟ್ ಇವಾಗ ಆ ಥರ ಇಲ್ಲ. ನಾನು ಒಂದೇ ಒಂದು ಒಂದೇ ಒಂದು ಕ್ವಶನ್ ಕೇಳ್ತೀನಿ ಎಲ್ಲರಿಗೂ, ಬರೀ ಫೋನ್ ಆನ್ ಮಾಡಿಬಿಟ್ಟು ಎಲ್ಲ ಇಟ್ಬಿಟ್ಟು ಎಲ್ಲ ಮಾಡ್ಕೊಂಡಿದ್ರೆ ಸೊ ನಾವೆಲ್ಲ ಈ ವಿಡಿಯೋ ಏನಕ್ಕೆ ಮಾಡಬೇಕಾಯ್ತು? ಬರೀ ಎರಡೇ ಎರಡು ವೀಡಿಯೋ ಮಾಡಿಬಿಟ್ಟು ಡೈಲಿ ಆನ್ ಮಾಡ್ಕೊಂಡು ಇಟ್ಕೊಬೋದಾಯ್ತಲ್ಲ.
ನಾನು ಹೇಳಿದ್ದೆ ಸರಿನಾ ತಪ್ಪ ನೀವು ಹೇಳಿ. ಸೊ ಯೋಚನೆ ಮಾಡಿ, ಸ್ವಲ್ಪ ಕಷ್ಟಪಡಬೇಕು, ಕಷ್ಟಪಟ್ಟರೆ ಸಿಗುತ್ತೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಚಿಕ್ಕ ವೀಡಿಯೋ, ಜಾಸ್ತಿ ಏನು ಲೆಂತ್ ಮಾಡಿಲ್ಲ. ಇದರಿಂದ ನಿಮ್ಗೇನು ಅರ್ಥ ಆಯಿತು ದಯವಿಟ್ಟು ತಿಳಿಸಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.